ಈ ತಾಲೂಕಿನ ಶಾಸಕರು ಹಾಗೂ ಎಂ ಎಲ್ ಸಿ ಆದಂಥ ಗೋಪಿನಾಥ್ ರೆಡ್ಡಿ ಅವರು ಇಬ್ಬರು ಬಂದು ಹಾಗೂ ಪಂಚಾಯತಿ ಅಧ್ಯಕ್ಷರು ಸೇರಿ ಈ ಅಂಗನವಾಡಿ ಉದ್ಘಾಟನೆ ಮಾಡಿದ್ದಾರೆ.
ನೀವೇನು ನಮಗೆ ಅಂಗನವಾಡಿಗೆ ಸಹಕರಿಸಿದ್ದೀರಾ, ಅದೇ ರೀತಿ ನಮಗೆ ಗ್ರಾಮ ಪಂಚಾಯತಿ ಕಟ್ಟಡ ಇನ್ನು ಇನ್ನೂ ಹೆಚ್ಚು ಇನ್ನೂ ಏನು ಅದು ಗೊತ್ತು ತಮಗೆ, ಇನ್ನೂ ಹೆಚ್ಚು ಅನುದಾನ ಅನುದಾನವನ್ನು ಕೊಡಬೇಕು.
ಅಲ್ಲ, ಹತ್ತು ಹತ್ತು ಲಕ್ಷ ಕೊಟ್ಟಿದ್ದೀನಿ ಆಲ್ರೆಡಿ. ನೋಡೋಣ, ಸದ್ಯಕ್ಕೆ ಕೊಟ್ಟಿದ್ದೀವಿ, ಆಮೇಲೆ ನೋಡೋಣ.
ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬ್ಯಾಗಡದೇನಹಳ್ಳಿನಲ್ಲಿ ಇವತ್ತೊಂದು ಉತ್ತಮವಾದಂಥ ಒಂದು ಅಂಗನವಾಡಿ ಕಟ್ಟಡ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕೆ ಸಹಕಾರ ನೀಡಿದಂಥ ನಮ್ಮ ವಿಧಾನ ಪರಿಷತ್ನ ಸದಸ್ಯರು, ಗ್ರಾಮ ಪಂಚಾಯಿತಿ, ಅದೇ ರೀತಿ ನಮ್ಮ ಬಾಬುರವರು, ಆಮೇಲೆ ವೇಣುಗೋಪಾಲ್ ರೆಡ್ಡಿರವರು, ಗ್ರಾಮ ಪಂಚಾಯತ್ ಸದಸ್ಯರು ನಮ್ಮ ಹರೀಶ್ ಅವರು, ಎಲ್ಲ ಗೌರವಾನ್ವಿತ ಸದಸ್ಯರು ಎಲ್ಲ ಇವರು ಕೂಡ ಸೇರಿ ಉತ್ತಮ ಅಧ್ಯಕ್ಷರಾದ ರತ್ನಮ್ಮನವರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಸೇರಿ ಇವತ್ತು ಒಂದು ಉತ್ತಮವಾದಂಥ ಗ್ರಾ ಇದು ಅಂಗನವಾಡಿ ಕಟ್ಟಡ ಆಗಬೇಕು ಅಂತೇಳಿ ಪ್ರಯತ್ನ ಪಟ್ಟಿದ್ದಕ್ಕೆ ಇದಾಗಿದೆ.
ವೇಣುಗೋಪಾಲ್ ರೆಡ್ಡಿ ಅವರು, ಅಧ್ಯಕ್ಷರು ರತ್ನಮ್ಮ,
ಇದೇ ರೀತಿಯಾಗಿ ಎಲ್ಲ ಪಂಚಾಯತಿಗಳಲ್ಲೂ ಕೂಡ, ಎಲ್ಲ ಗ್ರಾಮಗಳಲ್ಲೂ ಕೂಡ ಎಲ್ಲರೂ ಕೂಡ ಸಮಾಜ ಸೇವಕರು ಮತ್ತು ಗೌರವಾನ್ವಿತ ಎಲ್ಲ ಮುಖಂಡರು, ಪಂಚಾಯತಿಗಳವ್ರು ಮುಂದೆ ಬಂದರೆ ಎಲ್ಲ ಗ್ರಾಮಗಳಲ್ಲೂ ಕೂಡ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿಯಾಗಿ ಸರ್ಕಾರನೂ ಕೂಡ ಅದಕ್ಕೆ ಕೈ ಜೋಡಿಸುವಂಥ ಕೆಲಸ ಈಗಾಗಲೇ ನಮ್ಮ ತಾಲೂಕಲ್ಲೇ ಒಂದು ಇಪ್ಪತ್ತೈದು ಅಂಗನವಾಡಿ ಕಟ್ಟಡಗಳಿಗೆ ಇವತ್ತು ಸರ್ಕಾರ ಅನುಮೋದನೆ ಕೂಡ ಕೊಟ್ಟಿದೆ. ಸರ್ಕಾರಕ್ಕೆ ಒಂದು ಕಡೆ ಸಹಾಯ ಮಾಡ್ತಾಯಿದೆ ಅಂತ ಹೇಳಿದ್ರೆ ಪಬ್ಲಿಕ್ಸು ಕೂಡ ಚೆನ್ನಾಗಿ ಇದಕ್ಕೆ ಸ್ಪಂದಿಸಿದ್ರೆ ಹೆಚ್ಚಿನ ರೀತಿಯಲ್ಲಿ ಅನ್ ಅಂಗನವಾಡಿ ಅಂತ ಒಂದೇ ಅಲ್ಲ, ಎಲ್ಲ ರೀತಿಯಲ್ಲೂ ಕೂಡ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ಸಾರ್ವಜನಿಕರು ಕೂಡ ಕೈ ಜೋಡಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಇದಕ್ಕೆ ಸಹಕಾರ ನೀಡಿದಂಥ ಎಲ್ಲ ಗೌರವಾನ್ವಿತರು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಅಂಗನವಾಡಿ ಕೇಂದ್ರವನ್ನು ಗ್ರಾಮಸ್ಥರೆಲ್ಲ ಸೇರಿ ಮಾಡಿದ್ದಾರೆ. ಅತ್ಯಂತ ಒಳ್ಳೆ ಒಳ್ಳೆಯ ವಿಷಯ. ಶಾಸಕರು ಹೇಳಿದಾಗೆ ಪ್ರತಿ ಗ್ರಾಮದಲ್ಲೂ ಕೂಡ ಈ ರೀತಿ ಆಗಬೇಕು ಅನ್ನೋದು ನಮ್ಮ ಅಪೇಕ್ಷೆ ಕೂಡ. ಒಂದು ಹೊಸ ಪಂಚಾಯತೀಕರಣ ಕೂಡ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ನಾನು ಹೇಳಿದೆ ಬೇಗ ಚೆನ್ನಾಗಿ ಮಾಡಿ, B B M P office ಕೂಡ ಆಗ್ತದೆ ಆದಷ್ಟು ಬೇಗ ಅಂತ ಹೇಳಿದ್ದೀನಿ. ಆಗಲಿ.
ಈಗ ಪಕ್ಕದ ಬಲಿ ಖುಷಿ ನೋಡು.
ಆದ್ದರಿಂದ ಈ ಎಲ್ಲ ಗ್ರಾಮಸ್ಥರಿಗೂ ಎಲ್ಲ ಬಂದಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಕೂಡ ಧನ್ಯವಾದ ಅರ್ಪಿಸ್ತೀನಿ.
ಸರ್, ತಾಲೂಕಲ್ಲಿ ಒಂದೇ ಒಂದು ಗೊಂದಲ ಸರ್, ಆನೆ ಏನು ಆನೇಕಲ್ ತಾಲೂಕು ಪುರಸಭೆ ಆಗ್ತದಾ ಇಲ್ಲ ಗ್ರೇಟರ್ ಬೆಂಗಳೂರು ಆಗ್ತದಾ ಅಂತ.
ನಮ್ಮದು ಶಾಸಕರದ್ದು ಇರ್ತಕ್ಕಂಥದ್ದು ಗ್ರೇಟರ್ ಬೆಂಗಳೂರು ಮಾಡಬೇಕಂತೆ, ಸೇರಿಸ್ಬೇಕು ಅಂತ ನಾವಿಬ್ಬರು ಕೂಡ ಒತ್ತಾಯ ಮಾಡಿದ್ದೀವಿ. ಮೊನ್ನೆ ಸೆಷನಲ್ಲಿ ಕೂಡ ಹೇಳಿದ್ವಿ ನಾವು, ಸೇರಿಸಿ ದಯವಿಟ್ಟು ಅಂತ ಡಿ ಕೆ she ಶಿವಕುಮಾರ್ಗೆ ಹೇಳಿದ್ದೀವಿ ಕೂಡ.
ನಮ್ ನಮ್ಮದು ಅದೇ ಸಮಸ್ಯೆ.
ಅವರು ಪರಿಶೀಲಿಸೋದಕ್ಕೆ ಸರಿ ಇದೆ, ಆಗಬೇಕು ಅಂತ ಕೇಳಿದ್ದೀವಿ.
ಏನಾಗ ಏನಾಗ್ಬೋದು ಸರ್ ನಿಮ್ಮ ಪ್ರಕಾರ?
ಗ್ರೇಟರ್ ಬೆಂಗಳೂರು ಆಗುತ್ತೋ ಇಲ್ಲ ಅನ್ನೋದು ಅದು ಸ್ವಲ್ಪ ಇರೋದ್ರಿಂದ ನೋಡಬೇಕು ಅದು ಏನಾಗುತ್ತೆ.
ಅಲ್ಲ ಸರ್, ಈಗ ಗ್ರಾಮ ಪಂಚಾಯತಿ ಉಳ್ಕೊಂತದ ಇಲ್ಲ ಪುರಸಭೆ ಆಗ್ತದಾ ಇಲ್ಲ ಗ್ರೇಟರ್ ಬೆಂಗಳೂರು?
ನನ್ನ ಪ್ರಕಾರ ಗ್ರಾಮ ಪಂಚಾಯತಿ ಉಳಿಯೋದಿಲ್ಲ, ಅಷ್ಟು ಮಾತ್ರ ಹೇಳ್ಬೋದು ನಾನು.
ಭಾಳ ಆಧುನಿಕವಾದ ಒಂದು ಅಂಗನವಾಡಿ ಕಟ್ಟಡವನ್ನು ಇವತ್ತು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮ ಎಮ್ ಎಲ್ ಸಿ ಸಾಹೇಬರಾದಂಥ ಗೋಪಿನಾಥ್ ರೆಡ್ಡಿಯವರು, ಹಾಗೆ ನಮ್ಮ ನೆಚ್ಚಿನ ಶಾಸಕರಾದಂಥ ಶಿವಣ್ಣವರು, ಇವೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಇಷ್ಟಪಡ್ತಾ ಇದ್ದೀನಿ. ಈಗ ಸಾಹೇಬರು ಗ್ರೇಟರ್ ಬೆಂಗಳೂರು ಬಗ್ಗೆ ಒಂದು ಪ್ರಸ್ತಾಪನೆ ಮಾಡಿದ್ರು. ಸರ್, ನಾವು ಅದಕ್ಕೆ ಈಗಾಗಲೇ ತಯಾರಿ ಮಾಡಿಕೊಂಡಿದ್ದೇವೆ. ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಸೇರಿ ಎಪ್ಪತ್ತಕ್ಕೆ ನೂರ ಐದು ನಾವು ಈಗ ಗ್ರಾಮ ಪಂಚಾಯತಿ ಕಟ್ಟಡವನ್ನು, ನೂತನವಾದ ಕಟ್ಟಡವನ್ನು ಕಟ್ತಾ ಇದ್ದೀವಿ. ಆಗಲೇ ಎರಡನೇ ಫ್ಲೋರ್ ಮೋಲ್ಡ್ ನಡೀತಾ ಇದೆ. ನೀವೇನು ನಮಗೆ ಅಂಗನವಾಡಿಗೆ ಸಹಕರಿಸಿದ್ದೀರಾ, ಅದೇ ರೀತಿ ನಮಗೆ ಗ್ರಾಮ ಪಂಚಾಯತಿ ಕಟ್ಟಡಕ್ಕೂ ಇನ್ನು ಇನ್ನೂ ಹೆಚ್ಚು ಇನ್ನೂ ಏನು ಅದು ಗೊತ್ತು
ಅಲ್ಲ, ಹತ್ತು ಹತ್ತು ಲಕ್ಷ ಕೊಟ್ಟಿದ್ದೀನಿ ಆಲ್ರೆಡಿ. ನೋಡೋಣ,
ಪಂಚಾಯತಿ ಪಂಚಾಯತಿ ಬಿಲ್ಡಿಂಗ್ ಅಲ್ಲ,
ತಮಗೆ, ಇನ್ನೂ ಹೆಚ್ಚು
ಸದ್ಯಕ್ಕೆ ಕೊಟ್ಟಿದ್ದೀವಿ, ಆಮೇಲೆ ನೋಡೋಣ.
ಸರ್ಕಾರ ನಿಮ್ದಲ್ಲ
ಅನುದಾನವನ್ನು
ನೋಡಿದೆ,
ಸರ್, ಹೇಳಿ ಸರ್,
ಇನ್ನು
ಹೇಳಿದೆ.
ಸರ್ಕಾರ ಇರುತ್ತಲ್ಲ,
ಇನ್ನು ಹೆಚ್ಚು ಅನುದಾನವನ್ನು ಕೊಡಬೇಕು ಅಂತೇಳಿ ಸಹ ಈ ಸಂದರ್ಭದಲ್ಲಿ ತಮ್ಮನ್ನು ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಸರ್ಕಾರ ಗ್ರಾಮ ಪಂಚಾಯತ್ನೇ ಇರಲ್ಲ ಅಂತ ಅವ್ರು ಹೇಳ್ತಾರೆ.
ಸರ್ಕಾರ ಅಲ್ಲಪ್ಪ, ಈಗ ನೆಕ್ಸ್ಟು ಅದು ಕಟ್ಟಡ ಚೆನ್ನಾಗಾದರೆ ಅದನ್ನೇ ಬಿ ಬಿ ಎಂ ಪಿ ಹಾಂ ಅಷ್ಟೇ ಎಂ ಪಿ ಆಫೀಸು ಆವಾಗ ಬಂದಾಗ ಹುಡ್ಕಾಡೋದು ಬದಲು ಈಗಲೇ ಅಡ್ವಾನ್ಸ್ ಆಗಿ ನಾವು ತಯಾರಿ ಆಗಿದ್ದೀವಿ.
ಆದ್ರೆ ಏನಪ್ಪ, ಗ್ರಾಮ ಪಂಚಾಯತ್ ಅಲ್ಲ, ಈ ಇವಾಗ ಗ್ರಾಮ ಪಂಚಾಯತಿಯಲ್ಲೇ ಮಾಡಿಟ್ಬಿಟ್ಟು ಕೂತ್ಕೊಳ್ಳೋಣ ಅಂತ ಅವ್ರ ಆಸೆ. ರೆಡಿ ಮಾಡಿಕೊಡಿ.
ಮತ್ತು ಅದೇ ರೀತಿ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡೋದಕ್ಕೆ ಭಾಳಷ್ಟು ಶ್ರಮಿಸಿರ್ತಕ್ಕಂಥ ನಮ್ಮ ಸದಸ್ಯರಾದಂಥ ಬಾಬು ಅವರು, ವೇಣುಗೋಪಾಲ್ ರೆಡ್ಡಿ ಅವರು, ಹಾಗೆ ಈ ಈ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ರತ್ನಮ್ಮನವರು, ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನೂ ಹೆಚ್ಚಾಗಿ ಹೇಳಬೇಕು ಅಂದರೆ ನಾವೇನು ಇಪ್ಪತ್ತೊಂದು ಜನ ಸದಸ್ಯರಿದ್ದೀವಿ. ರಾಜಕಾರಣ ಎಲ್ಲ ಬದಿಗಿಟ್ಟು ಒಂದು ಅಭಿವೃದ್ಧಿ ಅಂತ ಬಂದಾಗ ಎಲ್ಲರೂ ಒಗ್ಗೂಡಿಕೊಂಡು ಈ ಒಂದು ಗ್ರಾಮ ಪಂಚಾಯಿತಿಯನ್ನು ನಡೆಸ್ಕೊಂಡು ಬಂದಿದ್ದೀವಿ. ಕಳೆದ ನಾಲ್ಕು ವರ್ಷದಿಂದ ಕೂಡ ಒಗ್ಗಟ್ಟಿನ ಒಂದು ಕಾರ್ಯಾಚರಣೆಯನ್ನು ಮಾಡ್ಕೊಂಡು ಬಂದಿದ್ದೀವಿ. ಇನ್ನೊಂದು ಎಂಟು ಒಂಬತ್ತು ತಿಂಗಳಿದೆ, ಅಲ್ಲಿ ಇನ್ನೂ ಭಾಳಷ್ಟು ಮಾಡೋ ಕೆಲಸ ಇದೆ. ಎಲ್ಲರೂ ಸೇರಿ ಮತ್ತೆ ಮ ಇನ್ನಷ್ಟು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ನಾವು ಎಲ್ರಿಗೂ ನಮ್ಮ ಸದಸ್ಯರಿಗೆ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ, ಹಿಂದೆ ಆಗಿರ್ತಕ್ಕಂಥ ಮಾಜಿ ಅಧ್ಯಕ್ಷರುಗಳು, ಮಾಜಿ ಉಪಾಧ್ಯಕ್ಷರುಗಳಿಗೆ, ಮುಂದೆ ಆಗುವಂಥ ಅಧ್ಯಕ್ಷರುಗಳಿಗೆ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಬೇಕು. ಜೈ.
ಅಂಗನವಾಡಿ ಉದ್ಘಾಟನೆ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮಕ್ಕೆ ಈ ತಾಲೂಕಿನ ಶಾಸಕರು ಹಾಗೂ ಎಮ್ ಎಲ್ ಸಿ ಆದಂಥ ಗೋಪಿನಾಥ್ ರೆಡ್ಡಿ ಅವರಿಬ್ಬರು ಬಂದು ಹಾಗೂ ಪಂಚಾಯತಿ ಅಧ್ಯಕ್ಷರು ಸೇರಿ ಗ್ರಾ ಈ ಅಂಗನವಾಡಿ ಉದ್ಘಾಟನೆ ಮಾಡಿದ್ದಾರೆ. ಇದೇ ರೀತಿ ಮುಂದೆ ಒಳ್ಳೆ ಕೆಲಸ ಮಾಡಿಕೊಂಡು ಎಲ್ಲ ಈಗ ಬಿ ಬಿ ಎಂ ಪಿ ಏನೋ ಆಗಬೇಕು ಅಂತಿದ್ದಾರೆ. ನಮ್ಮ ಕಟ್ಟಡವನ್ನು ಕಟ್ತಾ ಇದ್ದು ದೊಡ್ಡದಾಗಿ ಕಟ್ತಾ ಇದೆ ಕಟ್ಟಡ. ಹಾಗೇನು ಹಾಗಿದ್ರೆ B B M P office ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲೇ ಬರಲಿ ಅಂತ ಕೋರ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲ ಆಗಮಿಸಿದ್ದ ಎಲ್ಲ ಗಣ್ಯರಿಗೂ ಹಾಗೂ ಎಲ್ಲ ಸದಸ್ಯರಿಗೂ ಮುಕ್ತವಾದ ವಂದನೆಗಳು.